ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ವಾರ ಕಳೆದಿತ್ತು. ಧಾರಿಣಿ ಪೃಥ್ವಿಯ ಜೀವನದಲ್ಲಿ ಇಬ್ಬರ ಮಧ್ಯೆ ಮನಸ್ತಾಪ ಏನಿಲ್ಲ ಎನ್ನುವುದೊಂದನ್ನು ಬಿಟ್ಟರೆ ಬದಲಾವಣೆ ಏನೂ ಆಗಿರಲಿಲ್ಲ. ಇಬ್ಬರ ಮಧ್ಯೆ ಸ್ನೇಹ ಆದ ಮೇಲೂ ಅವರಿಬ್ಬರೇ ಕುಳಿತು ಮಾತನಾಡುವ ಸಮಯವೂ ಸಿಕ್ಕಿರಲಿಲ್ಲ ಅವರಿಗೆ. ಧಾರಿಣಿ ತನ್ನ ರೂಢಿಯಂತೆ ಮನೆಯ ಕೆಲಸದಲ್ಲಿ ತೊಡಗಿದರೆ ಪೃಥ್ವಿ ಗೌಡರ ಕೆಲಸ ನೋಡಿಕೊಳ್ಳುವಲ್ಲಿ ವ್ಯಸ್ತವಾಗಿದ್ದ. ಗೌಡರು ಕಾಲು ನೋವಿನಿಂದ ಮನೆಯಲ್ಲೇ ಇದ್ದರಲ್ಲ, ಹಾಗಾಗಿ ಪೃಥ್ವಿಯ ಜವಾಬ್ದಾರಿ ಕೂಡ ಹೆಚ್ಚಾಗಿತ್ತು. ಬಿಡುವು ಸಿಗದಷ್ಟು ಕೆಲಸಗಳಿದ್ದವು ಅವನಿಗೆ. ಸ್ವಾಮಿ ಗೌಡರ ಜೊತೆ ಇದ್ದು ಏನು ಕೆಲಸ ಮಾಡುತ್ತಿದ್ದನೋ ಅದೇ ಕೆಲಸವನ್ನು ಪೃಥ್ವಿಯ ಜೊತೆಯೂ ಇದ್ದು ಮಾಡಿದ್ದ. ಆ ಒಂದು ವಾರದಲ್ಲಿ ಗೌಡರಿಗೆ ಎಷ್ಟೊಂದು ಜವಾಬ್ದಾರಿ ಇದೆ ಎಂದು ಪೃಥ್ವಿಗೆ ಅರಿವಾಗಿತ್ತು. ಹಾಗಾಗಿ ಅವನ ಮನ ಕೂಡ ಈಗ ಸಾಕ್ಷಿಯ ಯೋಚನೆಯಿಲ್ಲದೆ ಕೊಂಚ ಸಮಾಧಾನದಲ್ಲಿತ್ತು. ಧಾರಿಣಿ ಜೊತೆಯೂ ಅವನ ಬಾಂಧವ್ಯ ಕೊಂಚ ಸುಧಾರಿಸಿತ್ತು. ಅಷ್ಟು ಕಾಳಜಿ ಬೇರೆ ಮಾಡುತ್ತಿದ್ದಳಲ್ಲ ಅವಳು ಅವನನ್ನು. ಆ ದಿನ ಅವ ಬೆಳಗ್ಗೆಯೇ ಹಳ್ಳಿಯಿಂದ ಹೊರಹೋಗಿದ್ದ ಸ್ವಾಮಿಯ ಜೊತೆ. ಧಾರಿಣಿ ತನ್ನ ಎಲ್ಲ ಕೆಲಸ ಮುಗಿಸಿ ತಿಂಡಿ ತಿನ್ನುವ ಮೊದಲು ದೇವಸ್ಥಾನಕ್ಕೆಂದು ಹೊರಟು ನಿಂತಿದ್ದಳು ತಂಗ್ಯವ್ವನ ಜೊತೆ. ಕೈಯಲ್ಲಿ ಹಣ್ಣು ಕಾಯಿಯ ಬುಟ್ಟಿ ಹಿಡಿದಿದ್ದ ಧಾರಿಣಿ ಇನ್ನೇನು ಮನೆಯಿಂದ ಹೊರಹೋಗಬೇಕೆನ್ನುವಷ್ಟರಲ್ಲಿ ಕಾತ್ಯಾಯಿನಿ ತಡೆದರು ಅವರನ್ನು. ಏಯ್ ತಂಗ್ಯವ್ವ, ನಿನ್ನ ಅವ್ವನಿಗೆ ಹುಷಾರಿಲ್ವಂತೆ, ಫೋನ್ ಮಾಡಿದ್ರು, ಹೋಗ್ಬೇಕಂತೆ ನೋಡು ನೀನು ಎಂದರು ಅವರಿಗೆ ಎದುರಾಗಿ. ಹೌದಾ ಅಮ್ಮವ್ರೆ, ಏನಾಗಿದೆಯಂತೆ? ಗಾಬರಿಯಿಂದ ಕೇಳಿದಳು. ಅಯ್ಯೋ ಏನೋ ದೊಡ್ಡದಾಗಿಲ್ವೇ, ಜ್ವರ ಅಂತೆ, ನೀನು ಹೋಗ್ಬೇಕಂತೆ ನೋಡು, ಕಳಿಸ್ಕೊಡು ಅಂದ್ರು ಎಂದರು ಸ್ವಲ್ಪವೂ ಕಾಳಜಿ ತೋರದೆ. ತಮಗೆ ಅದು ಬೇಡವಾಗಿದ್ದ ವಿಷಯ ಎಂಬಂತಿತ್ತು ಅವರ ಮುಖದಲ್ಲಿನ ಭಾವ. ಹಾಂ ಅಮ್ಮವ್ರೆ, ಹೋಗ್ತೀನಿ ಎಂದ ತಂಗ್ಯವ್ವ ಗಾಬರಿಗೊಂಡು ಧಾರಿಣಿಯತ್ತ ನೋಡಿದಳು. ಹೆದರಬೇಡ ರಾಜಿ, ಏನೂ ಆಗೋದಿಲ್ಲ, ನೀನು ಹೋಗು ಊರಿಗೆ ಎಂದಳು ಅವಳಿಗೆ ಧೈರ್ಯ ಹೇಳಿ. ಸರಿ ಅಕ್ಕ, ನಾನು ಈಗಲೇ ಹೋಗ್ತೀನಿ ಎಂದವಳು ತನ್ನ ಬಟ್ಟೆಯ ಬ್ಯಾಗ್ ತರಲು ನಡೆದಳು ತಂಗ್ಯವ್ವ. ಧಾರಿಣಿ ಗೌಡರಿದ್ದ ಕೋಣೆಗೆ ಬಂದಳು. ಮಾವ, ರಾಜಿ ತಾಯಿಗೆ ಹುಷಾರಿಲ್ವಂತೆ, ಅದಕ್ಕೆ ಅವಳು ಹಳ್ಳಿಗೆ ಹೋಗ್ತಿದ್ದಾಳೆ, ಅವಳಿಗೆ ಸ್ವಲ್ಪ ಹಣ ಕೊಡಬೇಕಿತ್ತು ಮಾವ ಎಂದಳು ಅವರ ಮುಂದೆ ಬಂದು ನಿಂತು. ಹೌದಾ, ಅಲ್ಲಿ ಕಬೋರ್ಡ್ನಲ್ಲಿದೆ ತಗೊಳಮ್ಮ ಎಂದರು ಮೇಲೇಳದೆ. ಧಾರಿಣಿ ಕೈಯಲ್ಲಿದ್ದ ಬುಟ್ಟಿಯನ್ನು ಟೇಬಲ್ ಮೇಲಿಟ್ಟು ಕಬೋರ್ಡಿನ ಬಾಗಿಲು ಹಿಡಿದಳಷ್ಟೇ. ಒಳಬಂದ ಕಾತ್ಯಾಯಿನಿ ಅವರು ಅವಳನ್ನು ಕಂಡು ಏಯ್ ದರಿದ್ರ ಎಂದು ಬುಸುಗುಡುತ್ತಲೇ ಧಾವಿಸಿದರು ಮುಂದೆ. ಅವರ ಧ್ವನಿಗೆ ಹೆದರಿ ನಿಂತಳು ಧಾರಿಣಿ. ನಿನಗ್ಯಾರೇ ನನ್ನ ಕೋಣೆಯಲ್ಲಿ ಕಬೋರ್ಡ್ ಮುಟ್ಟೋದಕ್ಕೆ ಹೇಳಿದ್ದು? ಚೀರಿದರು ಮುಂದೆ ಬಂದು. ಏಯ್ ಕಾತ್ಯಾ, ಚೀರ್ಬೇಡ, ನಾನೇ ಹೇಳಿದ್ದು ಧಾರಿಣಿಗೆ ಕಬೋರ್ಡ್ನಲ್ಲಿ ಹಣ ತಗೊಂಡು ತಂಗ್ಯವ್ವನಿಗೆ ಕೊಡು ಅಂತ ಎಂದರು ಗೌಡರು ನಿಧಾನವಾಗಿ ಎದ್ದು ಕುಳಿತು. ಅವರ ಮಾತಿಗೆ ಧ್ವನಿ ಇಳಿಸಿದ ಕಾತ್ಯಾಯಿನಿ, ನನ್ನನ್ನು ಕರಿಬೇಕಿತ್ತು ನೀವು, ನಾನೇ ಕೊಡ್ತಿದ್ದೆ, ಅದು ಬಿಟ್ಟು ಇವಳು ನನ್ನ ವಸ್ತುನ ಮುಟ್ಟೋದು ಬೇಕಿರಲಿಲ್ಲ ಎಂದವರೇ ಅವಳ ಮುಂದೆ ಬಂದು ಕಬೋರ್ಡಿನ ಬಾಗಿಲು ಹಿಡಿದರು. ಧಾರಿಣಿ ಹಿಂದೆ ಸರಿದು ನಿಂತಳು.
ಒಂದಿಷ್ಟು ಹಣ ಹಿಡಿದು ಧಾರಿಣಿಯ ಕೈಗಿಟ್ಟ ಕಾತ್ಯಾಯಿನಿ, ಅವಳೇನು ಹಣ ಕೇಳಿದ್ಲಾ ನಿನಗೆ? ಅವಳಿಗೆ ಹಣ ಕೊಡೋ ಅವಶ್ಯಕತೆ ಏನಿತ್ತು? ಗದರಿದರು ತಂಗ್ಯವ್ವನಿಗೆ ಹಣ ಕೊಡುವುದು ಇಷ್ಟವಾಗದೆ. ಅವಳು ಇದೇ ಮನೆಯಲ್ಲಿ ಕೆಲಸ ಮಾಡೋದಲ್ವಾ ಅತ್ತೆ, ಅಂದ್ಮೇಲೆ ಅವಳ ಕಷ್ಟಕ್ಕೆ ನಾವೇ ಆಗ್ಬೇಕು ಅಲ್ವಾ ಎಂದಳು ಹೆದರದೆ. ಏಯ್ ಕಾತ್ಯಾ, ನನ್ನ ಸೊಸೆ ಹೇಳ್ತಿರೋದು ಸರಿಯಾಗಿದೆ ಎಂದರು ಗೌಡರು ಪತ್ನಿಗೆ ಮಾತನಾಡಲು ಬಿಡದೆ. ಅವರ ಮಾತಿಗೆ ಬಾಯಿ ಮುಚ್ಚಿದ ಕಾತ್ಯಾಯಿನಿ ಸುಮ್ಮನೆ ನಿಂತರು ಮೂಗು ತಿರುವುತ್ತ. ಗೌಡ್ರೆ, ಅವ್ವನಿಗೆ ಹುಷಾರಿಲ್ವಂತೆ, ನಾನು ಹಳ್ಳಿಗೆ ಹೋಗಿರ್ತೀನಿ ಗೌಡ್ರೆ ಎಂದಳು ತಂಗ್ಯವ್ವ ಬಟ್ಟೆಯ ಬ್ಯಾಗ್ ಹಿಡಿದು ಗೌಡರ ಕೋಣೆಗೆ ಬಂದು. ಹಾಂ, ಧಾರಿಣಿ ಹೇಳಿದ್ಲು ನನಗೆ, ಹೋಗ್ಬಾ ಎಂದ ಗೌಡರು ಧಾರಿಣಿಯತ್ತ ನೋಡಿ ಸನ್ನೆ ಮಾಡಿದರು ಹಣ ಕೊಡುವಂತೆ. ಅದನ್ನರಿತ ಧಾರಿಣಿ ಕೈಯಲ್ಲಿದ್ದ ಹಣವನ್ನು ತಂಗ್ಯವ್ವಳ ಕೈಗಿಟ್ಟು, ತಗೋ ರಾಜಿ, ಇದು ಆಸ್ಪತ್ರೆ ಔಷಧಿ ಖರ್ಚಿಗೆ ಬರುತ್ತೆ ಎಂದಳು. ಸರಿ ಅಕ್ಕ, ಬರ್ತೀನಿ ಎಂದ ತಂಗ್ಯವ್ವ ಬರ್ತೀನಿ ಗೌಡ್ರೆ, ಬರ್ತೀನಿ ಅಮ್ಮವ್ರೆ ಎಂದು ಅವರಿಗೂ ಹೇಳಿ ನಡೆದಳು. ಇವಳ ಮಾತು ಕೇಳ್ಕೊಂಡು ಹೀಗೆ ದಾನ ಮಾಡ್ತಾ ಹೋಗಿ ಧಾರಿಣಿಯನ್ನು ಕೋಪದಿಂದ ನೋಡುತ್ತಾ ಗೌಡರಿಗೆ ಎಂದ ಕಾತ್ಯಾಯಿನಿ ಹೊರ ನಡೆದರು. ಧಾರಿಣಿ, ನೀನು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ ತಾಯಿ ಎಂದರು ಗೌಡರು ಮುಖ ಸಣ್ಣದು ಮಾಡಿ ನಿಂತಿದ್ದ ಧಾರಿಣಿಯನ್ನು ನೋಡುತ್ತಾ. ಇಲ್ಲ ಮಾವ ಎಂದವಳು ಟೇಬಲ್ ಮೇಲಿದ್ದ ಹಣ್ಣು ಕಾಯಿಯ ಬುಟ್ಟಿ ಹಿಡಿದಳು. ದೇವಸ್ಥಾನಕ್ಕೆ ಹೊರಟಿದ್ದೇನು? ಕೇಳಿದರು ಅವಳ ಕೈಯಲ್ಲಿದ್ದ ಬುಟ್ಟಿ ನೋಡಿ. ಹೌದು ಮಾವ, ರಾಜಿ ಜೊತೆ ಹೊರಟಿದ್ದೆ, ಅವಳು ಊರಿಗೆ ಹೋದ್ಲು, ನಾನೊಬ್ಳೇ ಹೋಗ್ಬರ್ತೀನಿ ಎಂದಳು ಅವರನ್ನೇ ನೋಡುತ್ತಾ. ಒಬ್ಳೇ ಹೋಗೋದು ಬೇಡ ತಾಯಿ ಎಂದ ಗೌಡರು ಮಾತು ಮುಗಿಸುವ ಮೊದಲೇ ಅಣ್ಣಾ ಅಣ್ಣಾ ಎಂದು ಕೂಗಿದ ದಾಮುವಿನ ಧ್ವನಿ ಕೇಳಿತು. ದಾಮು ಬಂದ ಅನ್ಸುತ್ತೆ, ಅವನನ್ನ ಕರಿ ಇಲ್ಲಿ ಗೌಡರೆಂದಾಗ ಧಾರಿಣಿ ಕರೆದಳು ಅವನನ್ನು. ಗೌಡ್ರೆ ಎಂದ ದಾಮು ಗೌಡರ ಮುಂದೆ ಬಂದು ನಿಂತು. ಪೃಥ್ವಿ ಊರಲ್ಲಿಲ್ಲ, ಸ್ವಾಮಿ ಜೊತೆ ಪಕ್ಕದ ಹಳ್ಳಿಗೆ ಹೋಗಿದ್ದಾನೆ. ಧಾರಿಣಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಅವಳನ್ನ ಕರ್ಕೊಂಡು ಹೋಗು ನೀನು. ಕಾರ್ ಕೀ ಅಲ್ಲೇ ಇರಬೇಕು ನೋಡು ಕಂಬಕ್ಕೆ ಆಜ್ಞೆ ಮಾಡಿದರು. ಸರಿ ಗೌಡ್ರೆ ಎಂದ ದಾಮು ಅವರ ಮಾತು ತಪ್ಪುವವನಲ್ಲ. ಮಾವ, ನಾನೊಬ್ಬಳೇ ಹೋಗ್ಬರ್ತಿದ್ದೆ, ಸುಮ್ಮನೆ ಅವ್ರಿಗ್ಯಾಕೆ ತೊಂದರೆ ಎಂದಳು ಧಾರಿಣಿ. ಧಾರಿಣಿ, ಒಬ್ಬಳೇ ಹೋಗೋದು ಬೇಡ, ದಾಮು ಜೊತೆ ಹೋಗು ನೀನು ಎಂದರು ಅವಳನ್ನೇ ನೋಡುತ್ತಾ. ಸರಿ ಮಾವ ಎಂದವಳು ದಾಮುವಿನ ಜೊತೆ ದೇವಸ್ಥಾನಕ್ಕೆ ನಡೆದಳು. ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಕೈಮುಗಿದು ಬಂದು ಕಟ್ಟೆಯ ಮೇಲೆ ಕುಳಿತಿದ್ದಳು ಧಾರಿಣಿ ಒಬ್ಬಳೇ. ದಾಮು ದೇವಸ್ಥಾನದ ಒಳಬರದೆ ಕಾರಿನ ಬಳಿಯೇ ನಿಂತಿದ್ದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ನಾಲ್ಕು ಹುಡುಗರು ಅವಳನ್ನೇ ನೋಡುತ್ತಾ, ನೋಡೋ ಎಷ್ಟು ಚೆನ್ನಾಗಿದೆ ಈ ದೇವಿ ಎಂದರು. ಅವರು ನೇರವಾಗಿ ಮಾತನಾಡದಿದ್ದರೂ ತನಗೇ ಎಂದದ್ದು ಎಂದು ಅವರನ್ನೇ ನೋಡಿದ ಧಾರಿಣಿಗೆ ಅರ್ಥವಾಯಿತು. ಅವರು ಆ ಊರಿನವರಲ್ಲ ಎಂದು ಅವರ ಉಡುಪು ನೋಡಿ ಗೊತ್ತಾಯಿತು ಕೂಡ. ಅದೇಕೋ ಅವರ ನೋಟ ಹಿಂಸೆ ಎನ್ನಿಸಿ ಮೇಲೆದ್ದು ಹೊರಟು ನಿಂತಳು. ಯಾಕೋ ಏನಾಯ್ತು, ಕುತ್ಕೋ ಮಾತಾಡೋಣ ಎಂದ ಅವರಲ್ಲೊಬ್ಬ. ತನ್ನ ಪಕ್ಕದಲ್ಲಿರುವವನ ಜೊತೆಯೇ ಮಾತನಾಡುವಂತೆ ನಾಟಕ ಮಾಡಿದವನ ಮಾತು ತನಗೇ ಎಂದದ್ದು ಎಂದು ಧಾರಿಣಿಗೆ ಗೊತ್ತಾಗುತ್ತಿದ್ದಂತೆ ಅವಸರವಾಗಿ ಹೆಜ್ಜೆ ಇಟ್ಟಳು ಮುಂದೆ. ಅಷ್ಟರಲ್ಲಿ ಅವರಲ್ಲೊಬ್ಬ ಅವಳ ಸೆರಗು ಹಿಡಿದುಬಿಟ್ಟ. ಮುಂದೆ ಹೋಗುತ್ತಿದ್ದವಳು ತನ್ನನ್ನು ಯಾರೋ ಹಿಡಿದರೆಂದು ತಿಳಿದು ಅಮ್ಮಾ ಎಂದಳು. ಅವ ಅವಳ ಸೆರಗು ಕೈಬಿಟ್ಟು ನಕ್ಕು ಬಿಟ್ಟ ಜೋರಾಗಿ.
ತಕ್ಷಣ ಹಿಂದೆ ತಿರುಗಿ ಅವರತ್ತ ನೋಡಿದ ಧಾರಿಣಿ ಛೀ ನಾಚಿಕೆ ಆಗೋದಿಲ್ವಾ ನಿಮಗೆ ಎಂದಳು ಕೋಪದಿಂದ ಅವರನ್ನೇ ನೋಡುತ್ತ. ಇಲ್ಲ ಆಗೋದಿಲ್ಲ, ನೀನು ಬರ್ತೀಯಾ ನಾಚಿಕೆ ಕಲಿಸೋದಕ್ಕೆ ಕೇಳಿದ ಕೆಟ್ಟ ನೋಟದಿಂದ. ಅವನ ಮಾತು ಹಿಡಿಸದ ಧಾರಿಣಿ ನಿಲ್ಲದೆ ನಡೆದುಬಿಟ್ಟಳು ಅಲ್ಲಿಂದ. ಏನಾಯ್ತು ಕೇಳಿದ ದಾಮು ಅವಳತ್ತ ಬಂದಿದ್ದ. ಆ ಹುಡುಗರು ಅವಳಿಗೇನೋ ಅಂದು ಅವಳ ಸೀರೆಯ ಸೆರಗನ್ನು ಹಿಡಿದದ್ದು ನೋಡಿದ್ದನವ. ಆದರೆ ಅವರ ಮಾತುಗಳು ಅವನಿಗೆ ಕೇಳಿಸಿರಲಿಲ್ಲ. ಏನಿಲ್ಲ, ಬನ್ನಿ ಹೋಗೋಣ ಎಂದ ಧಾರಿಣಿ ಕಾರ್ ಹತ್ತಿದಳು. ದಾಮು ಮತ್ತೇನೂ ಕೇಳದೆ ಕಾರ್ ಮನೆಯತ್ತ ತಿರುಗಿಸಿದ. ಆ ದಿನ ಸಂಜೆ ಹಳ್ಳಿಯಿಂದ ವಾಪಸ್ಸಾದ ಪೃಥ್ವಿ ಮನೆಗೆ ಹೋಗುವಾಗ ದಾರಿಯಲ್ಲಿ ದಾಮುವನ್ನು ಭೇಟಿ ಮಾಡಿದ್ದ. ಇಬ್ಬರೂ ಅಲ್ಲಿಯೇ ರಸ್ತೆಯ ಬದಿಯಲ್ಲಿ ನಿಂತು ಮಾತನಾಡುತ್ತಿದ್ದರು. ಅದೇ ಸಮಯಕ್ಕೆ ಬೆಳಗ್ಗೆ ದೇವಸ್ಥಾನದಲ್ಲಿ ಧಾರಿಣಿಗೆ ಛೇಡಿಸಿದ್ದ ಹುಡುಗರೇ ರಸ್ತೆಯಲ್ಲಿ ಹೋಗುತ್ತಿದ್ದ ಇಬ್ಬರು ಹುಡುಗಿಯರಿಗೂ ಛೇಡಿಸಿ ಅವರ ಸೆರಗು ಎಳೆದರು. ಅದನ್ನು ದೂರದಿಂದಲೇ ನೋಡಿದ ಪೃಥ್ವಿ, ಯಾರೋ ದಾಮು ಅದು ನಮ್ಮ ಹಳ್ಳೀಲಿ ಹುಡುಗೀರ್ ಸೆರಗಿಗೆ ಕೈ ಹಾಕೋರು ಕೇಳಿದ ಅವರನ್ನೇ ನೋಡುತ್ತ. ಅಣ್ಣಾ ಅವರು ಈ ಊರವರಲ್ಲ, ಬೆಳಗ್ಗೆ ಆ ಧಾರಿಣಿ ಜೊತೆ ದೇವಸ್ಥಾನಕ್ಕೆ ಎಂದು ಅವ ಹೇಳುತ್ತಿದ್ದನಷ್ಟೆ. ಆ ಧಾರಿಣಿ ಅಲ್ಲ ದಾಮು, ಅತ್ತಿಗೆ ಅನ್ನು, ಮರ್ಯಾದೆ ಇರಲಿ ಎಂದ ಪೃಥ್ವಿ ಕೊಂಚ ಧ್ವನಿಯೇರಿಸಿ. ಅವನ ಧ್ವನಿಗೆ ಹೆದರಿದ ದಾಮು ಕ್ಷಮಿಸು ಅಣ್ಣ ಎಂದು ತಲೆ ತಗ್ಗಿಸಿದವ, ಧಾರಿಣಿ ಅತ್ತಿಗೆನ ಬೆಳಗ್ಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ಅವ್ರ ಜೊತೆನೂ ಹೀಗೆ ನಡ್ಕೊಂಡಿದ್ದಾರೆ ಅಣ್ಣ. ಅವ್ರ ಸೆರಗನ್ನು ಹಿಡ್ಕೊಂಡು ಎಳೆದ್ರು. ಏನು ಮಾತಾಡಿದ್ರು ಅಂತ ಕೇಳಿಲ್ಲ ನನಗೆ. ಅತ್ತಿಗೆಗೆ ಏನಾಯಿತು ಅಂತ ಕೇಳಿದೆ, ಅವ್ರು ಹೇಳಿಲ್ಲ ಎಂದ ದಾಮುವಿನ ಮಾತು ಮುಗಿಯುತ್ತಿದ್ದಂತೆ ಕೋಪಗೊಂಡಿದ್ದ ಪೃಥ್ವಿ ಉರಿ ಕೆಂಡವಾಗಿದ್ದ. ನಮ್ಮ ಊರಿಗೆ ಬಂದು ಗೌಡ್ರ ಮನೆ ಹೆಣ್ಣಿನ ಸೆರಗಿಗೆ ಕೈ ಹಾಕ್ತಾರಾ ಇವರು, ನಡಿ ನೋಡೋಣ ಅವರನ್ನ ಎಂದ ಪೃಥ್ವಿ ಬೈಕ್ ಹತ್ತಿದ. ದಾಮು ಅವನ ಹಿಂದೆ ಹತ್ತಿ ಕುಳಿತ. ಬೈಕ್ ಸ್ಟಾರ್ಟ್ ಮಾಡಿ ಆ ನಾಲ್ಕು ಹುಡುಗರು ಹೋದತ್ತ ಹೋದವನೇ ಅವರ ಬೈಕಿಗೆ ಅಡ್ಡ ಹಾಕಿ ನಿಂತ. ಏಯ್ ಯಾರೋ ನೀನು, ಯಾಕೋ ಅಡ್ಡ ಬಂದೆ ಜೋರು ಮಾಡಿ ಕೇಳಿದ ಅವರಲ್ಲೊಬ್ಬ. ಬೈಕಿನ ಸ್ಟ್ಯಾಂಡ್ ಹಾಕಿ ಕೆಳಗಿಳಿದ ಪೃಥ್ವಿ ತಕ್ಷಣ ಅವರತ್ತ ಬಂದು ಅವನ ಕೆನ್ನೆಗೆ ಬಾರಿಸಿಬಿಟ್ಟ. ಏಯ್ ಯಾರೋ ನೀನು, ಯಾಕೋ ಹೊಡೆದೆ ಕೇಳಿದ ಮತ್ತೊಬ್ಬ. ನೀವ್ಯಾರೋ ನಮ್ಮೂರಿಗೆ ಬಂದು ನಮ್ಮೂರಿನ ಹೆಣ್ಮಕ್ಳ ಸೆರಗಿಗೆ ಕೈ ಹಾಕ್ತೀರಾ, ಅದರಲ್ಲೂ ಗೌಡ್ರ ಮನೆ ಹೆಣ್ಣಿನ ಸೆರಗಿಗೆ ಕೈ ಹಾಕೋ ಅಷ್ಟು ಧೈರ್ಯನಾ ನಿಮಗೆ ಎಂದ ಪೃಥ್ವಿ ತಡಮಾಡದೆ ಎಲ್ಲರ ಜೊತೆ ಹೊಡೆದಾಟಕ್ಕೆ ನಿಂತೇಬಿಟ್ಟ. ಆ ನಾಲ್ವರೂ ಕೂಡ ಪೃಥ್ವಿಯ ಜೊತೆ ಹೊಡೆದಾಟಕ್ಕೆ ಬಿದ್ದರು. ಪೃಥ್ವಿ ಸಿಕ್ಕವರ ಕೆನ್ನೆಗೆ ಹೊಡೆದು ಹೊಟ್ಟೆಗೆ ಗುದ್ದಿ ಅವರನ್ನು ಥಳಿಸಿದ. ದಾಮು ಕೂಡ ಅವನ ಜೊತೆ ಅವರನ್ನು ಹೊಡೆದಿದ್ದ. ಊರಿನವರೆಲ್ಲ ನಿಂತು ನೋಡಿದ್ದರು ಅವರ ಹೊಡೆದಾಟವನ್ನು. ಅವರಲ್ಲೊಬ್ಬ ಆ ನಾಲ್ವರು ತನ್ನ ಹೋಟೆಲ್ನಲ್ಲಿ ಮಾಡಿದ್ದ ಗಲಾಟೆಯ ಬಗ್ಗೆಯೂ ಹೇಳಿದ್ದ. ದಾಮು, ಇವರಲ್ಲಿ ಯಾರು ಧಾರಿಣಿ ಸೆರಗು ಹಿಡಿದಿದ್ದು? ಹೊಡೆತ ತಿಂದು ಕೆಳಗೆ ಬಿದ್ದವರನ್ನು ನೋಡುತ್ತ ಕೇಳಿದ ಪೃಥ್ವಿಯ ಕೋಪ ಇನ್ನೂ ಕಡಿಮೆ ಆಗಿರಲಿಲ್ಲ. ಇವ್ನೇ ಇವ್ನೇ ಅಣ್ಣ ಎಂದ ದಾಮು ಅವರಲ್ಲೊಬ್ಬ ಧಾರಿಣಿಯ ಸೆರಗು ಹಿಡಿದವನನ್ನು ತೋರಿಸಿದ. ಅವನ ಕೊರಳಪಟ್ಟಿ ಹಿಡಿದು ಮೇಲೆಬ್ಬಿಸಿದ ಪೃಥ್ವಿ ಅವನ ಕೈ ಹಿಡಿದು ತಿರುವಿಬಿಟ್ಟ ಜೋರಾಗಿ. ಅವನ ಕೈ ಮುರಿಯಿತೆಂದು ನಿಂತು ನೋಡುತ್ತಿದ್ದ ಎಲ್ಲರಿಗೂ ಗೊತ್ತಾಗಿತ್ತು. ನಿನ್ನ ಹೆಂಡತಿ ಸೆರಗಿಗೆ ಕೈ ಹಾಕೋದಕ್ಕೂ ಹೆದರಬೇಕು ನೀನು ಅವನನ್ನೇ ದಿಟ್ಟಿಸಿ ಕೋಪದಿಂದ ಎಂದ ಪೃಥ್ವಿ ಅವನನ್ನು ದೂಡಿ ನಡೆದ ಅಲ್ಲಿಂದ ಮನೆಗೆ.
ಯಾರ್ ಜೊತೆ ಹೊಡೆದಾಡ್ತಿದ್ದೆ ನೀನು ರಸ್ತೆಯಲ್ಲಿ? ಅವ ಮನೆಯ ಒಳಗೆ ಕಾಲಿಡುತ್ತಿದ್ದಂತೆ ಕೋಪದಿಂದ ಕೇಳಿದರು ಗೌಡರು. ಆಗಲೇ ಮನೆಯ ಎಲ್ಲರಿಗೂ ಅವನ ಹೊಡೆದಾಟದ ಸುದ್ದಿ ಮುಟ್ಟಿತ್ತು. ಹಾಗಾಗಿ ಎಲ್ಲರೂ ಹಾಲ್ನಲ್ಲಿ ಸೇರಿದ್ದರು. ಅವರ ಧ್ವನಿ ಕೇಳಿ ಮುಂದೆ ಬಂದ ಪೃಥ್ವಿಯ ಅಂಗಿ ಎದೆಯ ಮೇಲೆ ಹರಿದಿತ್ತು. ಮೈಕೈ ಧೂಳಾಗಿತ್ತು. ತಲೆ ಕೂದಲು ಕೆದರಿತ್ತು. ಅವನಿಗೂ ಹೊಡೆತ ಬಿದ್ದಿದ್ದವೋ ಅವರಿಂದ? ಅವನ ಅವತಾರ ನೋಡಿ ಅವ ಹೊಡೆದಾಟ ಮಾಡಿಕೊಂಡೇ ಬಂದಿದ್ದಾನೆಂಬುದರ ಸಾಕ್ಷಿ ಬೇಕಿರಲಿಲ್ಲ ಗೌಡರಿಗೆ. ಬೇರೆ ಊರಿನವರು ಅಪ್ಪ ಅವರು. ದಾರಿಯಲ್ಲಿ ಹೋಗೋ ಬರೋ ಹೆಣ್ಮಕ್ಳಿಗೆ ಛೇಡಿಸ್ತಿದ್ರು. ಅದಕ್ಕೆ ನಾಲ್ಕು ಕೊಟ್ಟು ಬಂದೆ ಸರಿಯಾಗಿ ಎಂದ ಹಲ್ಲು ಬಿಗಿದು. ಅದಕ್ಕೆ ಅವನ ಕೈ ಮುರಿದಿದ್ದೀಯಂತಲ್ಲೋ? ಗೊತ್ತಾಯ್ತು ನನಗೆಲ್ಲ. ನಾಲ್ಕು ಕೆನ್ನೆಗೆ ಬಾರಿಸಿ ಬುದ್ಧಿ ಹೇಳೋದು ಬಿಟ್ಟು ಅವರಿಗೆ ಅಷ್ಟೊಂದು ಹೊಡೆಯೋದು ಕೈ ಮುರಿಯೋದು ಯಾಕೆ ಬೇಕಿತ್ತು ನಿನಗೆ? ಜೋರು ಧ್ವನಿಯಲ್ಲೇ ಕೇಳಿದರು. ಅವರು ಊರಿನ ಹೆಣ್ಮಕ್ಳಷ್ಟೇ ಅಲ್ಲ ಅಪ್ಪ, ದೇವಸ್ಥಾನದಲ್ಲಿ ಧಾರಿಣಿ ಸೆರಗಿಗೂ ಕೈ ಹಾಕಿದ್ರಂತೆ, ಅದಕ್ಕೆ ಕೈ ಮುರಿದಿದ್ದು ಎಂದವ ಧಾರಿಣಿಯನ್ನೇ ನೋಡಿದ. ಅವಳೂ ಅವನನ್ನೇ ನೋಡುತ್ತಿದ್ದಳು. ಧಾರಿಣಿ, ಹೌದಾ ತಾಯಿ? ಕೇಳಿದರು ಗೌಡರು ಅವಳತ್ತ ನೋಡಿ. ಹೌದು ಮಾವ ಎಂದಳು. ಮತ್ತೆ ಬೆಳಗ್ಗೆನೇ ಹೇಳಬೇಕಿತ್ತು ತಾನೆ, ನಾನು ನೋಡ್ಕೋತಿದ್ದೆ ಅವ್ರನ್ನ, ಪೊಲೀಸ್ಗೆ ಹೇಳ್ತಿದ್ದೆ ಎಂದರು ಗೌಡರು. ಧಾರಿಣಿ ತಲೆ ತಗ್ಗಿಸಿದಳು. ಆ ವಿಷಯಕ್ಕೆ ಅಷ್ಟೊಂದು ತಲೆ ಕೆಡಿಸಿಕೊಂಡಿರಲಿಲ್ಲ ಅವಳು. ಹೋಗ್ಲಿ ಬಿಡಿ ಅಪ್ಪ, ಅವ್ರಿಗೇನು ಕೊಡಬೇಕೋ ಅದನ್ನ ಕೊಟ್ಟಿದ್ದೀನಿ ನಾನು ಎಂದವ ಮೆಟ್ಟಿಲತ್ತ ಬಂದು, ತಂಗ್ಯವ್ವ ಸ್ವಲ್ಪ ನೀರು ಬಿಸಿಗಿಡು ಶಾಖ ಕೊಡೋದಕ್ಕೆ ಎಂದು ಅಡುಗೆ ಮನೆಯತ್ತ ನೋಡುತ್ತಾ ಹೇಳಿ ಮೆಟ್ಟಿಲು ಹತ್ತಿದ. ಅವನಿಗೆ ಗೊತ್ತಿರಲಿಲ್ಲ ತಂಗ್ಯವ್ವ ಊರಿಗೆ ಹೋಗಿದ್ದಾಳೆಂದು. ಧಾರಿಣಿ, ಅವನಿಗೆ ನೀರು ಬಿಸಿ ಇಡು ಹೋಗು. ತಂಗ್ಯವ್ವ ಇಲ್ಲ, ಅವನಿಗೆ ಬಿಸಿನೀರಿನ ಶಾಖ ಕೊಡು. ಹೊಡೆದಾಡ್ಕೊಂಡು ಬಂದರೆ ಅವನಿಗೆ ಬಿಸಿನೀರಿನ ಶಾಖ ಬೇಕೇ ಬೇಕು ಎಂದರು ಗೌಡರು ಧಾರಿಣಿಯತ್ತ ನೋಡಿ. ಸರಿ ಮಾವ ಎಂದ ಧಾರಿಣಿ ಅಡುಗೆ ಮನೆಗೆ ನಡೆದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.